ಈ ಪವಿತ್ರವಾದಂತಹ ವರ್ಷ, ಇಡೀ ವರ್ಷ ನಾವು ಆಚರಣೆಯನ್ನು ಮಾಡಬೇಕು ಅಂತೇಳಿ ನಾವು ನಿರ್ಧಾರವನ್ನು ಮಾಡಿ ಸರ್ಕಾರದ ಮಟ್ಟದಲ್ಲಿ ಇದರ ಆಚರಣೆ ವಿಚಾರದಲ್ಲಿ ಒಂದು ಸಮಿತಿಯನ್ನು ಕೂಡ ನಾವು ಮಾಡಿದ್ದೇವೆ.
ಒಂದ್ ಲೈನ್ ಹಾಕಿ ಅಷ್ಟೇ.
ಏನದು ಲಾಂಡ್ರಿ ಆಗದೆ ಇದ್ರು, ಮನಿ ಲಾಂಡ್ರಿ ಆಗದೆ ಇದ್ರು ಕೂಡ ಇಡೀ ಎಂಟ್ರಿ ಆಗಿದೆ ಅಲ್ವಾ?
ಕರ್ನಾಟಕ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ ಬೇರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ.
ಹಂಗೆ ಹೇಳಿದ್ರಲ್ವಾ?
ಇದು ಕರ್ನಾಟಕ ಸರ್ಕಾರ ಕೂಡ ಇಡೀ ರಾಜ್ಯದ ಉದ್ದಕ್ಕೂ ಕೂಡ ನಮ್ಮ ಪೀಳಿಗೆಗೆ ಇತಿಹಾಸ, ಗಾಂಧೀಜಿಯವರ ತತ್ವ, ಗಾಂಧೀಜಿಯವರ ಆದರ್ಶ, ಇಡೀ ವಿಶ್ವ ಮಹಾತ್ಮ ಗಾಂಧೀಜಿಯವರ ಆದರ್ಶವನ್ನು ಒಪ್ಪಿ ನಮ್ಮ ಏನು ನಾಯಕತ್ವ ಯಾವ ರೀತಿ ಬಂದೂಕ ಬೇಡ, ಬೂಟ್ ಬೇಡ, ಏಟ್ ಬೇಡ,
ಇದೇ ಲಾಂಡ್ರಿ ಅಲ್ವಾ? ನಂಗೆ ಗೊತ್ತಿಲ್ಲ, ಬೈಟ್ ತಗೊಂಡಿದ್ದೀರಲ್ಲ.
ಹಲೋ,
ಸ್ವತಂತ್ರಕ್ಕೋಸ್ಕರ ಯಾವ ದಿಟ್ಟಿನಲ್ಲಿ ಅಹಿಂಸಾ ಮಾದರಿಯಲ್ಲಿ ಅವರು ಪ್ರಾರಂಭವನ್ನ ಮಾಡಿ ದೇಶಕ್ಕೆ ನಮಗೆಲ್ಲ ಒಂದು ಪ್ರಜಾಪ್ರಭುತ್ವವನ್ನು ಕೊಟ್ಟು ಸ್ವಾತಂತ್ರ್ಯವನ್ನು ಕೊಟ್ಟರು,
ಇದು ಗಾಂಧಿ ಜಯಂತಿ ಅಂತ ಹಾಕೊಳ್ಳಿ. ಕಾಂಗ್ರೆಸ್ ನಡಿಗೆ ನಡಿಗೆ, ಕಾಂಗ್ರೆಸ್ ನಡಿಗೆ ಅಂತ ಹಾಕೊಳ್ಳಿ.
ಅದನ್ನ ಮತ್ತು ಅವರ ಆದರ್ಶಗಳನ್ನ ಮೆಲುಕು ಹಾಕಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನ ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಿದೆ. ಇದು ಪಾರ್ಟಿ ಇಲ್ಲ, ಪಕ್ಷ ಇಲ್ಲ, ಸರ್ಕಾರದ ಕಾರ್ಯಕ್ರಮ. ಸೊ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಯುವ ಪೀಳಿಗೆಗೆ ಇದನ್ನ ವಿಚಾರವನ್ನ ಮಂದಟ್ಟು ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಗಾಂಧಿ ಭವನದಿಂದ ಗಾಂಧಿ ಸ್ಟ್ಯಾಚ್ಯೂ, ವಿಧಾನಸೌಧ, ವಿಕಾಸಸೌಧ ಮತ್ತು ವಿಧಾನಸೌಧ ಮಧ್ಯದಲ್ಲಿ ಇರುವಂತ ಈ ಗಾಂಧಿ ಪ್ರತಿಮೆಗೆವರೆಗೂ ಒಂದು ಗಾಂಧಿ ನಡಿಗೆಯ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಗಾಂಧೀಜಿಯವರು ಹೆಜ್ಜೆ ಹಾಕಿ ಸ್ವಾತಂತ್ರ್ಯವನ್ನ ಮಾಡಿ ನಮಗೆಲ್ಲ ಮಾರ್ಗದರ್ಶನವನ್ನ ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ Siddaramaiah ಸಾಹೇಬರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ಬಿಬಿಎಂಪಿ ವತಿಯಿಂದ, ಬೆಂಗಳೂರು ನಗರದ ಆಡಳಿತ ವತಿಯಿಂದ, ಅವ್ರಿಗೆ ಸರ್ಕಾರದ ವತಿಯಿಂದ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಇದಲ್ಲದೆ ನಮ್ಮ ಹಿರಿಯ ನಾಯಕರುಗಳಾದಂತಹ ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬರು ಮತ್ತು HK Patil ಅವರು ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದಾರೆ.
ಇಲ್ಲಿ ಹಾಕ್ತಿದ್ದಾಳೆ ಹಾಕಿದ್ದೀರಾ? ಒಂದ್ ಲೈನ್ ಹಾಕ್ತಿದ್ದಾಳೆ.
ಅವರು ಕೂಡ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. ಮತ್ತು ಗಾಂಧೀಜಿಯವರ ಭವನದ ಅಧ್ಯಕ್ಷರಾದಂತಹ ನಮ್ಮ WB Krishna ಅವರು ಇದ್ದಾರೆ. ನಮ್ಮ ಹಿರಿಯ ನಾಯಕರುಗಳು, ಮಂತ್ರಿಗಳೆಲ್ಲ ಕೂಡ ಇದ್ದಾರೆ. ಬಹಳ ಜನ, ನಾನು ಎಲ್ಲರ ಹೆಸರನ್ನು ತೆಗೆದುಕೊಳ್ಳೋಕೆ ಹೋಗುವುದಿಲ್ಲ. ಎಲ್ಲ ಹಿರಿಯ ನಾಯಕರು ಅನೇಕ ವಿಚಾರದಲ್ಲಿ ಸಲಹೆಯನ್ನು ಕೊಟ್ಟಿದ್ದಾರೆ.
ಏನಾಯ್ತು ಹೌದು, ಮೊನ್ನೆ ಯಾಕೆ ಹಂಗೆ ಪೋಲಿಗೆ ಹೋಗಿ ಗುದ್ದಿದ್ದು?
ಅವರೆಲ್ಲರೂ ಕೂಡ ಈ ಸರ್ಕಾರದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಈಗೆಲ್ಲರೂ ಕೂಡ ಮಂತ್ರಿಗಳು ಎಲ್ಲ ಕೂಡ ಮಾಡಿದ್ದಾರೆ.
ಮೊನ್ನೆ ಏನ್ ಗೊತ್ತಾ, KPCC ಬರ್ಬೇಕಾದ್ರೆ ಪೋಲಿಗೆ ಹೋಗಿ ಕರೆಕ್ಟಾಗಿ ಮಧ್ಯ ಗುದ್ದಿದಾರೆ ಆಯ್ತಾ?
RDPR ಕೂಡ ಒಂದು ಪ್ರತ್ಯೇಕವಾದಂತಹ ಜವಾಬ್ದಾರಿಯನ್ನು ವಹಿಸಿಕೊಂಡು ಅವರು ಕೂಡ ಈ ಗಾಂಧೀಜಿ ನಮ್ಮ ಪ್ರಿಯಾಂಕ ಖರ್ಗೆ ಅವರು ನಡೆಸ್ತಾ ಇದ್ದಾರೆ.
ವಿಜಯ ಆಯ್ ಅಂತ ಮಾಡಪ್ಪ, ಯಾಕೋ ಬರ್ತಾ ಇಲ್ಲ ನಿಂದು?
ರೆವಿನ್ಯೂ ಮಿನಿಸ್ಟರ್ ಅವರು ಒಂದು ನಡೆಸಿದ್ದಾರೆ. ಎಲ್ಲೆಲ್ಲ ಅವರವರ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಬೇರೆ ಬೇರೆ ಕಾರ್ಯಕ್ರಮ ಕೂಡ ಇವತ್ತು ನಾವೆಲ್ಲ ನಡೆಸ್ತಾ ಇದ್ದೇವೆ. ಸೊ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ವೇದಿಕೆ ಇರುವಂತಹ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವು ಸ್ವಾಗತ.
ಸರ್, ನೀವು ಒಂದು ಮಿಸ್ ಕಾಲೇ ಕೊಡ್ಲಿಲ್ಲ ಸರ್ ನಂಗೆ. ನಂಗೆ ಹಾಕೋ ಒಂದು
ಬಹಳ ಶಿಸ್ತಿನಿಂದ ಹೆಜ್ಜೆಯನ್ನ ಹಾಕೋಣ.
ಕೊಟ್ನಲ್ಲಪ್ಪ, ಯಾಕೆ ನಿಂದು ವಾಟ್ಸಪ್ ತೋರಿಸ್ತಾ ಇಲ್ಲ ಅವಾಗಿಂದ?
ತಾವೆಲ್ಲ ಬಂದಕ್ಕೆ ವಿಶೇಷವಾಗಿ ನನ್ನ ವಿದ್ಯಾರ್ಥಿಗಳು, ಪುಟಾಣಿ ಮಕ್ಕಳು, ಹಿರಿಯರು, ಅಧಿಕಾರಿಗಳು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಇಂಥ ಒಂದು ಭವ್ಯವಾದಂತ ಕಾಲ್ನಡಿಗೆಗೆ ಬಂದಕ್ಕೆ ತಮ್ಮೆಲ್ಲರೂ ಕೂಡ ನಾನು ಸ್ವಾಗತ ಬಯಸಿ ಈ ಹೆಜ್ಜೆನ ನಾವು ಗಾಂಧಿ ನಡಿಗೆಯನ್ನ ನಾವು ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. ಮಿಕ್ಕಿದ ವಿಚಾರ ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಿಂದ ಇಡೀ ರಾಜ್ಯದಲ್ಲಿ ಸುಮಾರು ಬೆಂಗಳೂರು ನಗರದಲ್ಲೇ ಸುಮಾರು 500-600 ಹೆಚ್ಚು ಶಾಲಾ ಕಾಲೇಜುಗಳಲ್ಲಿ ಝೂಮ್ ಮುಖಾಂತರ ಪ್ರತಿಜ್ಞಾ ವಿಧಿಯನ್ನ ಸ್ವಚ್ಛತೆ ವಿಚಾರದಲ್ಲಿ ಬೋಧನೆ ಮಾಡೋರಿದ್ದಾರೆ. ಆ ಕೆಲಸದಲ್ಲೂ ಕೂಡ ನಾವೆಲ್ಲ ಸೇರಿ ಪಾಲ್ಗೊಳ್ಳೋಣ. ನಡೀರಿ, ಹೆಜ್ಜೆ ಹಾಕಿ. ಬೋಲೋ ಭಾರತ್ ಮಾತಾ ಕಿ, ಮಹಾತ್ಮ ಗಾಂಧೀಜಿ ಕಿ, ಒಂದೇ ಒಂದೇ. ನಡೀರಿ, ಹೆಜ್ಜೆ ಹಾಕಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.